ನಿನಗೂ ಪಾನೀಯ ಬೇಕು, ನನ್ನ ಹುಡುಗ. ಇಬ್ಬರು ವ್ಯಕ್ತಿಗಳು ಪರಸ್ಪರ ಮುಖಾಮುಖಿಯಾಗಿ ಕುಳಿತು ಮಾತನಾಡಿದರು, ಅಂದರೆ, ಡೆರ್ನಾಕ್ ಮಾತನಾಡಿದರು. ಕ್ಯಾಂಬರ್ಟನ್ ಕೇವಲ ಆಲಿಸಿದರು ಮತ್ತು ವಕೀಲರು ಅನುಕೂಲಕರ ಮ್ಯಾಗಜೀನ್ ಮೇಜಿನ ಮೇಲೆ ಇಟ್ಟಿದ್ದ ವಿಸ್ಕಿ ಬಾಟಲಿಯಿಂದ ತನ್ನ ಅತಿಥಿಯನ್ನು ಒಂದರ ನಂತರ ಒಂದರಂತೆ ಕುಡಿಯುವುದನ್ನು ವೀಕ್ಷಿಸಿದರು. ಕ್ಯಾಂಬರ್ಟನ್, ಅದೇ ಸಮಯದಲ್ಲಿ, ಸಹಾನುಭೂತಿಯ ತಿಳುವಳಿಕೆಯ ಸರಿಯಾದ ಮಟ್ಟವನ್ನು ಅನುಕರಿಸಿದರು. ಅವರು ಅದರಲ್ಲಿ ನಿಷ್ಣಾತರಾಗಿದ್ದರು. ರಹಸ್ಯ ದೂರವಾಣಿಯಂತಹ ಅಂಡರ್ ಕವರ್ ಉಪಕರಣಗಳ ಅಗತ್ಯತೆಯ ಅನೇಕ ವಿಷಯಗಳನ್ನು ಅವರು ಈ ರೀತಿಯಾಗಿ ತಿಳಿದುಕೊಂಡರು. ಬೇಟೆಯಾಡಿದ ಡೆರ್ನಾಕ್ ತನ್ನ ಹೊರೆಯನ್ನು ಅಟಾರ್ನೆಯ್ಗೆ ಇಳಿಸಲು ಉತ್ಸುಕನಾಗಿದ್ದನಂತೆ. ಅವನ ಎಲ್ಲಾ ಬೃಹತ್ ಮತ್ತು ಘನತೆಗಾಗಿ ಘನತೆವೆತ್ತದ ಖ್ಯಾತಿಗಾಗಿ, ಅವರು ಸ್ಪಷ್ಟವಾಗಿ ಭಯಭೀತರಾಗಿದ್ದರು. ತನ್ನ ಮನಃಶಾಂತಿಗಾಗಿ ಅವನು ಹೆಚ್ಚು ಕುಖ್ಯಾತಿ ಗಳಿಸಿದ್ದನು. ಬಂದೂಕಿನಿಂದ ಬದುಕಿದ ಅವರು ಬಂದೂಕಿನಿಂದ ಸಾವಿಗೆ ಹೆದರುತ್ತಿದ್ದರು. ಪ್ರತಿಯೊಬ್ಬರ ಕೈ ಅವನ ವಿರುದ್ಧವಾಗಿತ್ತು. ಅವನು ಇನ್ನೊಂದು ಪಾನೀಯವನ್ನು ಸುರಿದು ಹೇಳಿದನು. ನಾನು ಆರು ತಿಂಗಳ ಹಿಂದೆ ಮಿನ್ನಿಯಾಪೋಲಿಸ್ನಲ್ಲಿ ಹಾಟಿನ್ನನ್ನು ಭೇಟಿಯಾದೆ. ಅವನು ನನ್ನ ಗ್ಯಾಂಗ್ಗೆ ಸೇರಿಕೊಂಡನು ಮತ್ತು ನಾವು ಹಲವಾರು ಕೆಲಸಗಳನ್ನು ಮಾಡಿದೆವು, ಸೇಂಟ್ ಲೂಯಿಸ್ನಲ್ಲಿ ವೇತನದಾರರ ದಾಳಿಗಳು. ಅಲ್ಲಿ ಕೊನೆಯದು ಅಷ್ಟು ಚೆನ್ನಾಗಿರಲಿಲ್ಲ. ನನ್ನ ಮೂವರು ಹುಡುಗರು ಕೊಲ್ಲಲ್ಪಟ್ಟರು. ನನಗೆ ಅದರ ಬಗ್ಗೆ ಓದಿದ್ದು ನೆನಪಿದೆ, ಎಂದು ಕ್ಯಾಂಬರ್ಟನ್ ಹೇಳಿದರು, ಆದರೆ ಹಾಟಿನ್ ಅಲ್ಲಿದ್ದಾರೆ ಎಂದು ನನಗೆ ತಿಳಿದಿರಲಿಲ್ಲ, ಅಥವಾ ನೀವು ಕೂಡ. ಇದು ಯಾರಿಗೂ ತಿಳಿದಿಲ್ಲ, ಈಗ. ಹಾಟಿನ್ ಮತ್ತು ಇತರ ಇಬ್ಬರು ಇಂದು ಬೆಳಿಗ್ಗೆ ಕೊಲ್ಲಲ್ಪಟ್ಟರು. ಡಕಾಯಿತನು ತನ್ನ ತುಟಿಗಳನ್ನು ನೆಕ್ಕಿದನು. ನಾನು ಹೆಚ್ಚುಕಡಿಮೆ ಜೊತೆಯಲ್ಲಿ ಹೋಗಿದ್ದೆ ಆದರೆ ನನಗೆ ಊಹೆ ಇತ್ತು. ಅದಲ್ಲದೆ, ನಾನು ನೂರಕ್ಕೂ ಹೆಚ್ಚು ಗ್ರ್ಯಾಂಡ್ ಒಪ್ಪನ್ನು ಪಡೆದಾಗ ನಾನು ಯಾವುದೇ ಅವಕಾಶವನ್ನು ಏಕೆ ತೆಗೆದುಕೊಳ್ಳಬೇಕು? ಅದರ ಭಾಗವು ಹಾಟಿನ್ ಆಗಿತ್ತು. ಆದರೆ ಅವನು ಸತ್ತಿದ್ದಾನೆ ಮತ್ತು ಸಾಯದ ಉಳಿದ ಜನಸಮೂಹ ಜೈಲಿನಲ್ಲಿದೆ. ಆದ್ದರಿಂದ ನಿಮ್ಮನ್ನು ಹೊರತುಪಡಿಸಿ ಬೇರೆ ಯಾರೂ ವಿಭಜನೆಯಾಗಲು ಉಳಿದಿಲ್ಲ. ದೇಶದಿಂದ ಹೊರಬರಲು ನನಗೆ ಎಷ್ಟು ವೆಚ್ಚವಾಗುತ್ತದೆ? ತನ್ನ ಸಂದರ್ಶಕನನ್ನು ನೋಡುತ್ತಿದ್ದಂತೆ ಕ್ಯಾಂಬರ್ಟನ್ ಅವರ ಪೋರ್ಸಿನ್ ಕಣ್ಣುಗಳು ಕಿರಿದಾದವು. ಇಷ್ಟೊಂದು ಲೂಟಿಯನ್ನು ಉಳಿಸಿಕೊಳ್ಳಲು ಇಂತಹ ಹಲ್ಕಿಂಗ್ ಲೂಟ್ ನಿಜವಾಗಿಯೂ ಸಾಧ್ಯವೇ? ಅವನು ತನ್ನ ಚರ್ಮವನ್ನು ಉಳಿಸಲು ಅರ್ಧ, ಮುಕ್ಕಾಲು ಭಾಗವನ್ನು ಬಿಟ್ಟುಬಿಡುತ್ತಾನೆಯೇ? ಎರಡೂ ಪ್ರಶ್ನೆಗಳಿಗೆ ಸಕಾರಾತ್ಮಕವಾಗಿ ಉತ್ತರಿಸಬಹುದು ಎಂದು ವಕೀಲರು ವಿಶ್ವಾಸ ವ್ಯಕ್ತಪಡಿಸಿದರು. ಇದು ಕಠಿಣ ಕೆಲಸ, ಅವರು ಹೇಳಿದರು. ನೀವು ತೊಡೆದುಹಾಕಿದ ಆ ಡೇಮ್ ಪೊಲೀಸರಿಗೆ ನೀಡಿದ ನಿಮ್ಮ ಚಿತ್ರವು ಇಂದು ಆಗಾಗ್ಗೆ ಮುದ್ರಿಸಲ್ಪಡುತ್ತಿದೆ, ನಿಮ್ಮ ಮುಖವು ಬೇಬ್ ರೂತ್ನಂತೆಯೇ ಪ್ರಸಿದ್ಧವಾಗಿದೆ. ನಿಮ್ಮ ಚೊಂಬು ಮತ್ತು ವಿವರಣೆಯನ್ನು ಪ್ರತಿ ಪೊಲೀಸ್ ಮುಖ್ಯಸ್ಥರ ಕಚೇರಿಯಲ್ಲಿ, ದೇಶದ ಪ್ರತಿ ಡಿಟೆಕ್ಟಿವ್ ಬ್ಯೂರೋ ಮತ್ತು ಏಜೆನ್ಸಿಗಳಲ್ಲಿ ಮತ್ತು ಪ್ರತಿ ಪೋಸ್ಟ್ ಆಫೀಸ್ನಲ್ಲಿ ಪೋಸ್ಟ್ ಮಾಡಲಾಗುತ್ತದೆ. ಅಷ್ಟೇ, ನನ್ನಂತೆ ಕಾಣುವ ಜನರು ಸಹ ಆರ್ ರೆಸ್ಟ್ ಆಗುತ್ತಿದ್ದಾರೆ ಮತ್ತು ಗುಂಡು ಹಾರಿಸುತ್ತಿದ್ದಾರೆ. ಡೆರ್ನಾಕ್ ಅಳುತ್ತಾನೆ. ನನಗೆ ಯಾವ ಅವಕಾಶ ಸಿಕ್ಕಿದೆ?
ಒಳ್ಳೆಯ ಅವಕಾಶ, ಕ್ಯಾಂಬರ್ಟನ್ ತನ್ನ ಕ್ಲೈಂಟ್ ಅನ್ನು ಹತ್ತಿರದಿಂದ ನೋಡುತ್ತಾ ಹೇಳಿದರು. ಆದರೆ, ನಾನು ಹೇಳಿದಂತೆ, ಇದು ಕಷ್ಟಕರ ಮತ್ತು ದುಬಾರಿಯಾಗಿದೆ. ಕೆಲವು ಪೂರ್ವಭಾವಿ ವೆಚ್ಚಗಳು ಇರುತ್ತವೆ. ಮೊದಲನೆಯದಾಗಿ, ನಿಮ್ಮ ಆ ಪ್ರಸಿದ್ಧ ಮುಖದ ಮೇಲೆ ಸ್ವಲ್ಪ ಪ್ಲಾಸ್ಟಿಕ್ ಸರ್ಜರಿ ಮಾಡಲು ನಾನು ಯಾರನ್ನಾದರೂ ನೇಮಿಸಿಕೊಳ್ಳಬೇಕು. ಹಾಗೆಯೇ, ನೀವು ಹೋಗುವ ಮಾರ್ಗದಲ್ಲಿ ನಾನು ಫಿಕ್ಸಿಂಗ್ ಸಹಾಯಕ್ಕಾಗಿ ಪಾವತಿಸಬೇಕಾಗುತ್ತದೆ ಮತ್ತು. ನರಕ. ಡರ್ನಾಕ್ ಉದ್ಗರಿಸಿದ, ನೀವು ಆರಂಭಿಕರಿಗಾಗಿ ಇಪ್ಪತ್ತೈದು ಗ್ರಾಂಡ್ ಅನ್ನು ಪಾವತಿಸಲು ನನ್ನ ಸಾಮರ್ಥ್ಯದ ಬಗ್ಗೆ ನೀವು ಚಿಂತೆ ಮಾಡುತ್ತಿದ್ದರೆ, ಅವನು ತನ್ನ ಎದೆಯ ಜೇಬಿಗೆ ತಲುಪಿದನು ಮತ್ತು ಗ್ರೀನ್ಬ್ಯಾಕ್ಗಳ ಪ್ಯಾಕೆಟ್ ಅನ್ನು ವಕೀಲರ ಮಡಿಲಿಗೆ ಎಸೆದನು. ಮತ್ತು ನೆನಪಿಡಿ, ಅದು ಎಲ್ಲಿಂದ ಬಂದಿತು ಎಂದು ನೂರಕ್ಕೂ ಹೆಚ್ಚು ಗ್ರ್ಯಾಂಡ್ ಇದೆ. ಇದು ಐಡಿಯಲ್ ಶೂ ರಿಪೇರಿ ಶಾಪ್ನ ನೆಲದಡಿಯಲ್ಲಿ ಸುರಕ್ಷಿತವಾಗಿದೆ ಮತ್ತು ಇಲ್ಲಿಂದ ಕೆಲವೇ ಬ್ಲಾಕ್ಗಳು. ಅವರು ಬಿಕ್ಕಳಿಸಿದರು. ನಂತರ, ವಿಸ್ಕಿಯ ಮತ್ತೊಂದು ಪಾನೀಯದೊಂದಿಗೆ ತನ್ನ ನಾಲಿಗೆಯನ್ನು ಸಡಿಲಗೊಳಿಸುತ್ತಾ, ಅವನು ಸುತ್ತಾಡಿದನು, ಹೌದು, ನಾನು ಐಡಿಯಲ್ ಶೂ ರಿಪೇರಿ ಅಂಗಡಿಯನ್ನು ಹೊಂದಿದ್ದೇನೆ. ಅದನ್ನು ಹೊಂದಬೇಕಾಗಿದ್ದ ಹಳೆಯ ಶೂ ತಯಾರಕನು ನನಗೆ ಕೇವಲ ಸ್ಟೋಜ್ ಆಗಿದ್ದಾನೆ. ಅವನು ಸೆರೆಮನೆಯಲ್ಲಿ ಕಾಬ್ಲಿಂಗ್ ಕಲಿತನು. ಹಣವಿದೆ ಎಂದು ಅವನಿಗೆ ತಿಳಿದಿದೆಯೇ? ಹಾ, ಹಾ, ಹೆಚ್ಚೇನೂ ಇಲ್ಲ. ಓಲ್ಡ್ ಫ್ರೆಡ್ ಮಿಲ್ಲರ್ಗೆ ಮುಖ್ಯವಾದುದೇನೂ ಗೊತ್ತಿಲ್ಲ. ಅವನಿಗೆ ಗೊತ್ತಿರುವುದೇನೆಂದರೆ, ನಾನು ಕೆಲವೊಮ್ಮೆ ಹಾಟಿನ್ ಮತ್ತು ಹುಡುಗರೊಂದಿಗೆ ವ್ಯಾಪಾರ ಸಭೆಗಳಿಗೆ ಜಂಟಿಯಾಗಿ ಬಳಸುತ್ತಿದ್ದೆ. ನಾನು ಯಾವಾಗಲೂ ಮಿಲ್ಲರ್ನನ್ನು ಕುಡಿದು ಹೋಗಲು ಸಾಕಷ್ಟು ಹಣವನ್ನು ಕಳುಹಿಸುತ್ತೇನೆ. ಇತರ ಸಮಯಗಳಲ್ಲಿ ಅವನು ಮಲಗುತ್ತಾನೆ. ನಾನು ಅವನನ್ನು ಈ ರಾತ್ರಿ ಓಡಿಸಿದೆ, ನಾನು ಮತ್ತು ನೀವು ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ನಡೆದುಕೊಳ್ಳೋಣ. ಈಗ ಕೇವಲ ಸೀಳುಗಳು, ಕ್ರಿಮಿನಲ್ ವಕೀಲರ ದುರಾಸೆಯ ಕಣ್ಣುಗಳು ಹಣದಿಂದ ಡೆರ್ನಾಕ್ಗೆ ಮಿನುಗಿದವು. ಕ್ಯಾಂಬರ್ಟನ್ ವೇಗವಾಗಿ ಯೋಚಿಸಿದರು. ಯುನೈಟೆಡ್ ಸ್ಟೇಟ್ಸ್ನಿಂದ ತನ್ನ ಕಕ್ಷಿದಾರನನ್ನು ಕಳ್ಳಸಾಗಣೆ ಮಾಡುವಲ್ಲಿ ಏನಾದರೂ ತಪ್ಪಾದಲ್ಲಿ, ಡಿಸ್ಬಾರ್ಮೆಂಟ್, ಬಹುಶಃ ಜೈಲು ಅಪಾಯಕ್ಕೆ ಎಷ್ಟು ಹಣವು ಯೋಗ್ಯವಾಗಿರುತ್ತದೆ. ಸಮಸ್ಯೆಯು ಅವನ ದುಂಡಗಿನ ಸಪ್ಪೆ ಮುಖವನ್ನು ಸುಕ್ಕುಗಟ್ಟುವಂತೆ ಮಾಡಿತು. ಫ್ಲ್ಯಾಷ್ನಂತೆ ಸುಲಭವಾದ ಪರಿಹಾರವು ಸ್ವತಃ ಸೂಚಿಸಲ್ಪಟ್ಟಿದೆ. ಅವರು ಡೆರ್ನಾಕ್ನಲ್ಲಿ ಕೆಟ್ಟದಾಗಿ ಒಲವು ತೋರಿದರು. ಗಾಬರಿಗೊಂಡ, ಪಲಾಯನಗೈದವನು ತನ್ನ ಬಂದೂಕನ್ನು ತಲುಪಿದನು, ಆದರೆ ವಕೀಲರು ಒಬ್ಬರಲ್ಲಿ ಆಶ್ಚರ್ಯಕರ ವೇಗದಲ್ಲಿ ತುಂಬಾ ದಪ್ಪ ಮತ್ತು ಚಪ್ಪಟೆಯಾಗಿ, ತಮ್ಮದೇ ಪಿಸ್ತೂಲ್ ಅನ್ನು ಹೊರಹಾಕಿದರು ಮತ್ತು ಇನ್ನೊಬ್ಬರು ಗುರಿಯನ್ನು ತೆಗೆದುಕೊಳ್ಳುವ ಮೊದಲು ಗುಂಡು ಹಾರಿಸಿದರು. ಸಾರ್ವಜನಿಕ ಶತ್ರು ನಂಬರ್ ಒನ್ ಕುರ್ಚಿಯಿಂದ ಕೆಳಕ್ಕೆ ಬಿದ್ದರು, ಅವನ ತಲೆಯಲ್ಲಿ ಗುಂಡು. ತೃಪ್ತಿಯ ಆಳವಾದ ಉಸಿರಿನೊಂದಿಗೆ, ಗನ್ಪೌಡರ್ ಹೊಗೆಯನ್ನು ಉಸಿರಾಡುತ್ತಾ, ಕ್ಯಾಂಬರ್ಟನ್ ತನ್ನ ಬಲಿಪಶುವಿನ ನಿರ್ಜೀವ ಕೈ ಇನ್ನೂ ರಿವಾಲ್ವರ್ ಅನ್ನು ಹಿಡಿದಿರುವುದನ್ನು ಗಮನಿಸಿದನು. ಇದು ಆತ್ಮರಕ್ಷಣೆಯ ಕಥೆಯನ್ನು ಹೆಚ್ಚು ನಾಟಕೀಯವಾಗಿಸುತ್ತದೆ. ಅವನು ಎದ್ದು, ತರಾತುರಿಯಲ್ಲಿ ಗ್ರೀನ್ಬ್ಯಾಕ್ಗಳ ಪ್ಯಾಕೆಟ್ ಅನ್ನು ವಾಲ್ ಸೇಫ್ನಲ್ಲಿ ಹಾಕಿ, ಬಾಗಿಲು ತೆರೆದು, ವಿಸ್ಕಿ ಮತ್ತು ಗ್ಲಾಸ್ಗಳನ್ನು ತೆರವುಗೊಳಿಸಿದನು ಮತ್ತು ನಂತರ ಟೆಲಿಫೋನ್ ಹೋಟೆಲ್ ಸ್ವಿಚ್ಬೋರ್ಡ್ನೊಂದಿಗೆ ಸಂಪರ್ಕಗೊಂಡಿದ್ದ ಫೋನ್ ಅನ್ನು ತೆಗೆದುಕೊಂಡನು. ಪೊಲೀಸರಿಗೆ ಕಳುಹಿಸು, ಅವರು ಶಾಂತವಾಗಿ ಹೇಳಿದರು. ನಾನು ಕಳ್ಳನನ್ನು ಹೊಡೆದಿದ್ದೇನೆ. ಅವನು ಟೋನಿ ಡೆರ್ನಾಕ್ನಂತೆ ಕಾಣುತ್ತಾನೆ.
ಕೆಲವು ಕ್ಷಣಗಳ ನಂತರ ಪೊಲೀಸ್ ಅಧಿಕಾರಿಗಳು, ವರದಿಗಾರರು ಮತ್ತು ಹೋಟೆಲ್ ಉದ್ಯೋಗಿಗಳು ಸೂಟ್ನಲ್ಲಿ ನೆರೆದಿದ್ದರು. ಅವರು ಅಡ್ಡಾಡುತ್ತಾ ಹಿಂದಿರುಗಿದ ನಂತರ, ಗೋಡೆ ಸುರಕ್ಷಿತವನ್ನು ದೋಚುವ ಕ್ರಿಯೆಯಲ್ಲಿ ಡೆರ್ನಾಕ್ ಅನ್ನು ಹೇಗೆ ಹಿಡಿದರು ಎಂಬ ಅವರ ರೋಮಾಂಚಕ ನಿರೂಪಣೆಯನ್ನು ಕೇಳಿದರು.